ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನಲ್ಲುಂಟಾಗುವ ಭಯ, ಕೋಪ, ದುಃಖ, ಕಷ್ಟ, ತಡೆಗಳನ್ನೆಲ್ಲ ಬಂಧಿಸುತ್ತಿದ್ದೇನೆ. ಈ ಸಾಯಿಗೆ ನೀನು ಒಪ್ಪಿಸಿದ ಎಲ್ಲವನ್ನೂ ನಾನು ನೋಡಿಕೊಳ್ಳುತ್ತೇನೆ. ನಿನ್ನ ಕರ್ತವ್ಯವನ್ನು ಮಾಡು, ಫಲವನ್ನು ನಾನು ನೀಡುತ್ತೇನೆ. ಪರಿಣಾಮವೇನಾಗುತ್ತದೆಯೋ ಎಂದು ಚಿಂತಿಸಬೇಡ. ಪರಿಣಾಮ ಸಾಯಿಯ ಹೊಣೆ, ಸಾಯಿಯ ನಿರ್ಧಾರ, ಸಾಯಿಯ ಆಶೀರ್ವಾದವೆಂದಿರುವವರಿಗೆ ನೆಮ್ಮದಿಯೇ ಜೀವನ. ನಾನು ನಿನ್ನಲ್ಲಿ ಸೃಷ್ಟಿಸಿದ ಆಸೆಯನ್ನು ಖಂಡಿತವಾಗಿಯೂ ಪೂರೈಸುತ್ತೇನೆ. ನಿನಗೆ ತೋರಿಸಿದ ಕನಸನ್ನು ಖಂಡಿತವಾಗಿಯೂ ನೆರವೇರಿಸುತ್ತೇನೆ. ನಿನಗೆ ನೀಡಿದ ಗುರಿಯನ್ನು ಖಂಡಿತವಾಗಿಯೂ ಮುಟ್ಟಿಸುತ್ತೇನೆ. ಅದರಲ್ಲಿ ನೀನು ಸೃಷ್ಟಿಸಿಕೊಂಡ ಆಸೆಗಳು, ತನಗೆ ತಾನೇ ತೋರಿಸಿಕೊಂಡ ಕನಸುಗಳು, ತಾನೇ ನಿರ್ಧರಿಸಿಕೊಂಡ ಗುರಿ, ನನ್ನ ಯೋಜನೆಗೆ ನಾನು ಹೊಂದಿಸಿಕೊಳ್ಳುವ ಪ್ರಯತ್ನವನ್ನೂ ಕೂಡ ನಾನು ಮಾಡುತ್ತಿದ್ದೇನೆ. ನಿನ್ನ ಒಳ್ಳೆಯದಕ್ಕೆಂದಿರುವ ಯಾವುದೇ ಯೋಜನೆಗೆ, ಅದು ನನ್ನದಾಗಿರಲಿ ನಿನ್ನದಾಗಿರಲಿ, ಈ ಸಾಯಿಯ ಅನುಮತಿ ಇದ್ದೇ ಇರುತ್ತದೆ. ನಿನ್ನ ಹಿತಕ್ಕೆಂದಿರುವುದಕ್ಕೆ ಮಾತ್ರವೇ ನನ್ನ ಅನುಮತಿ ಇರುತ್ತದೆ. ನನ್ನ ಮಗುವೇ, ನಕಾರಾತ್ಮಕತೆಯನ್ನು ಹೊರಗೆ ಹಾಕಲು ಹೋರಾಡಿ ಒದ್ದಾಡಬೇಡ. ಕೆಲವೊಮ್ಮೆ ಸ್ಥಿರತೆ ಮಾತ್ರವೇ ನೀನು ಮಾಡುವ ಕಾರ್ಯವಾಗುತ್ತದೆ. ಶಾಂತವಾಗಿರು. ನಾನಿರುವ ಸ್ಥಳದಲ್ಲಿ ನಕಾರಾತ್ಮಕತೆಗೆ ಸ್ಥಾನವಿರುವುದಿಲ್ಲ. ನಾನಿದ್ದೇನೆ, ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.